ಸ್ವಾತಂತ್ರ್ಯ ದಿನಾಚರಣೆಯ ದಿನ ನಮ್ಮನ್ನ ಹೆಚ್ಚು ಸೆಳೆಯೋದು ಭಾರತೀಯ ಸೇನೆಯ ಪೆರೇಡ್. ಆ ಪೆರೇಡ್ಗಳನ್ನು ನಾವು ಎಷ್ಟು ಖುಷಿಯಿಂದ ನೋಡ್ತೇವೆಂದರೆ, ನಾವು ಸೇನೆಗೆ ಸೇರಬೇಕು, ದೇಶ ಸೇವೆ ಮಾಡಬೇಕು, ಗಡಿಯಲ್ಲಿ ನಿಂತು ಶತ್ರು ರಾಷ್ಟ್ರಗಳಿಂದ ನಮ್ಮ ದೇಶವನ್ನು ಕಾಪಾಡಬೇಕು ಅನ್ನೋದು ಇಂದಿನ ಬಹುತೇಕ ಯುವ ಪೀಳಿಗೆಯ ಕನಸು. ಆದರೆ ಅದು ಅಷ್ಟು ಸುಲಭದ ಮಾತಲ್ಲ. ಹಾಗಿದ್ರೆ ಸೈನ್ಯಕ್ಕೆ ಸೇರೋದು ಹೇಗೆ, ಮಾರ್ಗದರ್ಶನ ಕೊಡೋರು ಯಾರು, ಅದಕ್ಕೂ ಟ್ರೈನಿಂಗ್ ಇದೆಯಾ ಅನ್ನೋ ಗೊಂದಲ ನಿಮ್ಮ ತಲೆಯಲ್ಲಿದ್ದರೆ don't worry, Mysore ಇನಲ್ಲಿ ಇದಕ್ಕೊಂದು ದಾರಿ ಇದೆ. ಇದಕ್ಕಾಗೆ ಅಕಾಡೆಮಿಯೊಂದು ಸಜ್ಜಾಗಿದೆ. ಭಾರತ ಭವಿಷ್ಯದ ಯೋಧರನ್ನ ಸಜ್ಜುಗೊಳಿಸಲು ಮಾಜಿ ಯೋಧರೊಬ್ಬರು ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದಾರೆ. ಅದೇ SainikAcademy. ಇಂದಿನ ಬಿಸಿ ರಕ್ತದ ಯುವಕರಿಗೆ ದೇಶ ರಕ್ಷಣೆ ಹಾಗೂ ಸಮಾಜದ ಬಗ್ಗೆ ಕಾಳಜಿ ಇದೆ. ನಮ್ಮ ಸುತ್ತಮುತ್ತಲಿನ ಸಮಾಜವನ್ನು ಕಾಪಾಡಬೇಕೆಂಬ ಮನಸ್ಸಿದೆ. ಶತ್ರು ರಾಷ್ಟ್ರಗಳಿಂದ ದೇಶವನ್ನು ರಕ್ಷಿಸಿಕೊಳ್ಳಬೇಕೆಂಬ ಅಭಿಲಾಷೆ ಇದೆ. ಇವೆಲ್ಲ ಕಾರ್ಯರೂಪಕ್ಕೆ ಬರಬೇಕಂದ್ರೆ ಯೋಧನಾಗಬೇಕಿದೆ. ಇಂತಹ ಗುರಿ ತಲುಪಬೇಕಾದ್ರೆ ಸಾಕಷ್ಟು ಪರಿಶ್ರಮದ ಅವಶ್ಯಕತೆ ಇದೆ. ಜೊತೆಗೆ ಶಿಸ್ತು, ದೇಶಭಕ್ತಿ, ಇಚ್ಛಾಶಕ್ತಿ, ಛಲ, ಯುಕ್ತಿ, ಶಕ್ತಿ ಇವೆಲ್ಲವನ್ನ ಮೈಗೂಡಿಸಿಕೊಳ್ಳಬೇಕಿದೆ. ಇವೆಲ್ಲವೂ ಒಟ್ಟಿಗೆ ಕೂಡಿ ಬಂದರೆ ಯೋಧನಾಗುವ ಅರ್ಹತೆ ಪಡೆಯುತ್ತಾನೆ. ಆದರೆ ಇದೆಲ್ಲ ಸುಲಭವಾಗಿ ದಕ್ಕುವ ವಸ್ತುಗಳಲ್ಲ. ಇದಕ್ಕೆ ತಕ್ಕ ಕಠಿಣ ಪರಿಶ್ರಮ, ಸಾಕಷ್ಟು ತಯಾರಿ ನಡೆಸಬೇಕಿದೆ. ಇವೆಲ್ಲವನ್ನ ತುಂಬಿ ಆತ್ಮಸ್ಥೈರ್ಯ ಹೆಚ್ಚಿಸುವುದೇ ನಮ್ಮ SainikAcademy. ಸಾಂಸ್ಕೃತಿಕ ನಗರಿ Mysore ಇನಲ್ಲಿ ಇಂತಹದೊಂದು ಅಕಾಡೆಮಿ ತಲೆ ಎತ್ತಿದೆ. ದೇಶ ಕಾಯುವ ಭವ್ಯ ಭಾರತದ ಭವಿಷ್ಯದ ಯೋಧರನ್ನ ತಯಾರು ಮಾಡಲು ಅಸ್ತಿತ್ವಕ್ಕೆ ಬಂದಿದೆ. ದೇಶಕ್ಕಾಗಿ ದುಡಿಯುವ ತಂಡವನ್ನ ಕೊಡುಗೆಯಾಗಿ ಕೊಡೋದೇ ಅಕಾಡೆಮಿಯ ಉದ್ದೇಶ. ಮಾಜಿ ಯೋಧರೊಬ್ಬರ ಕನಸಿನ ಕೂಸು SainikAcademy ಸದ್ದಿಲ್ಲದೆ ಕಾರ್ಯಾರಂಭ ಮಾಡಿದೆ. Mysore ಇನ ಹೊರವಲಯದ ಬೆಳವಾಡಿಯಲ್ಲಿ ಮಾಜಿ ಯೋಧರಾದ ಶ್ರೀಧರ್ ನೇತೃತ್ವದ SainikAcademy ಸೈಲೆಂಟ್ ಆಗಿ ಯುವ ಪೀಳಿಗೆಯನ್ನ ತನ್ನತ್ತ ಸೆಳೆಯುತ್ತಿದೆ.
ದೇಶ ಕಾಯುವ ಕನಸು ಹೊತ್ತ ಯುವ ಪಡೆಯನ್ನ ಆಯ್ಕೆ ಮಾಡಿಕೊಂಡಿರುವ ಶ್ರೀಧರ್ ಭವಿಷ್ಯದ ಸೈನಿಕರನ್ನ ತಯಾರು ಮಾಡ್ತಿದ್ದಾರೆ.
ನಾನು ಎಕ್ಸ್ ಆರ್ಮಿ ಶ್ರೀಧರ್ CM. ನಾನು Mysore ಇಗೆ ಈಗ 18 ವರ್ಷ ಭಾರತ ಸೇನೆಯಲ್ಲಿ ಸೇವೆ ಮಾಡಿ ರಿಟೈರ್ಡ್ ಆಗಿ ಬಂದಿದ್ದೀನಿ. ರಿಟೈರ್ಡ್ ಆಗಿ ಬಂದಮೇಲೆ ಕೆಲವೊಂದು ಕಾರ್ಯಕ್ರಮಗಳು ಹೋಗ್ತಾಯಿದ್ದೆ, ಮಕ್ಕಳುಗಳನ್ನ ಭೇಟಿ ಮಾಡ್ತಾಯಿದ್ದೆ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ, ಕೆಲವೊಂದು ಪಬ್ಲಿಕ್ ಕಾರ್ಯಕ್ರಮಗಳಲ್ಲಿ. ಕೆಲವು ಮಕ್ಕಳುಗಳಿಗೆ Indian Army, Navy, Air Force, Central Police organise, state organise, state police ಯಾವ್ದಾದ್ರು ಸೆಲೆಕ್ಷನ್ ಹೋಗ್ಬೇಕು ಅನ್ನೋ ತುಂಬ ಇಚ್ಛೆ ಇತ್ತು. ಬಟ್ ಅವರಿಗೆ ಯಾವುದೇ ರೀತಿ ಅವಕಾಶ, ಯಾವ ರೀತಿ ಹೋಗ್ಬೇಕು ಅನ್ನೋದು ಅವ್ರಿಗೆ ಮಾರ್ಗದರ್ಶನ ಇರ್ತಿರ್ಲಿಲ್ಲ. ಬಂದಾಗೆಲ್ಲ ಕೇಳ್ತಾಯಿದ್ರು ಮಕ್ಕಳುಗಳು, ಸರ್ ಯಾವ ರೀತಿ ನಾವು ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಪ್ಲಿಕೇಶನ್ ಹಾಕ್ತಾಯಿದ್ರು, ಅಪ್ಲಿಕೇಶನ್ ಹಾಕಿ ಸೆಲೆಕ್ಷನ್ಗೆ ಹೋಗ್ತಾಯಿದ್ರು. ಆದರೆ ಒಬ್ಬ ಇಂಡಿಯನ್ ಆರ್ಮಿ ಯಾವ್ದಾದ್ರು ಒಂದು ಫೋರ್ಸಸ್ಗೆ, ಭದ್ರತಾ ಪಡೆಗೆ ಸೆಲೆಕ್ಷನ್ ಆಗಬೇಕು ಅಂದರೆ ಅವನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕ್ವಾಲಿಟಿ ಬೇಕಾಗುತ್ತೆ. ಒಂದು ರಿಟನ್ ಎಕ್ಸಾಮ್, ಶಾರೀರಿಕವಾಗಿ ಫಿಸಿಕಲ್ ಫಿಟ್ನೆಸ್, ಮೆಡಿಕಲ್ಲಿ ಫಿಟ್ ಆಗಿರಬೇಕು, ಎಲ್ಲ ತಯಾರಿಯಿಂದ ಹೋಗ್ಬೇಕಾಗುತ್ತೆ.
ಇದೊಂದು ಕಗ್ಗಂಟು. ಯಾರೇ ಆದರೂ ಸೈನ್ಯಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ಆಯ್ಕೆ ಆಗಬೇಕಿದ್ರೆ ಪೂರ್ವ ತಯಾರಿ ಇರಬೇಕು. ಅದನ್ನು ತುಂಬಿಕೊಡುವ ಉದ್ದೇಶ ಈ ಸೈನಿಕ್ ಅಕಾಡೆಮಿಯದ್ದು. ಎಷ್ಟೋ ಯುವಕರು ಯೋಧರಾಗಬೇಕು ಅನ್ನೋ ಗುರಿ ಇಟ್ಕೊಂಡು ಆಯ್ಕೆಗೆ ಹೋಗಿದ್ದಾರೆ. ಆದರೆ ಅಲ್ಲಿನ ಮಾಹಿತಿಯ ಕೊರತೆಯಿಂದ ಫೇಲ್ ಆದವರೇ ಹೆಚ್ಚು. ಉತ್ತರ Karnataka ದಲ್ಲಿ ಇಂಥದ್ದೇ ಒಂದು ಅಕಾಡೆಮಿ ಕಾರ್ಯನಿರ್ವಹಿಸ್ತಿದೆ. ಅಲ್ಲಿ ತರಬೇತಿ ಪಡೆದ ಸಾಕಷ್ಟು ಮಂದಿ ಯೋಧರಾಗಿ ಆಯ್ಕೆಯಾಗಿದ್ದಾರೆ. ಆದರೆ ದಕ್ಷಿಣ ಭಾಗದ ನಮ್ಮ ಯುವಕರಿಗೆ ಇಂತಹ ಅವಕಾಶ ಇಲ್ಲದೆ ಅನುತ್ತೀರ್ಣರಾಗಿದ್ದಾರೆ. ಅಂತಹ ಆಸಕ್ತಿ ಇರೋ ಯುವಕರನ್ನ ಆಯ್ಕೆ ಮಾಡಿ ಅಕಾಡೆಮಿಯಲ್ಲಿ ಕಠಿಣ ತರಬೇತಿ ನೀಡೋದೇ ನಮ್ಮ ಗುರಿ ಅಂತಾರೆ ಶ್ರೀಧರ್.
ಕೆಲವು ಮಕ್ಕಳು ಒಂದರಲ್ಲಿ ಸೆಲೆಕ್ಷನ್ ಆಗೋಗ್ತಾರೆ, ಇನ್ನೊಂದರಲ್ಲಿ ಫೇಲ್ ಆಗ್ಬಿಟ್ಟು ವಾಪಸ್ ಬರ್ತಾರೆ. ಸೊ ಅದಕ್ಕೋಸ್ಕರ ನನಗೆ ಅನ್ನಿಸ್ತು, ನಮ್ಮ ಸೌತ್ Karnataka ದಲ್ಲಿ ಎಲ್ಲೂ ಇರಲಿಲ್ಲ, ನಾರ್ತ್ Karnataka ದಲ್ಲಿ ಇತ್ತು. ಸೊ ನಮ್ಮ ಸೌತ್ Karnataka ದ ಮಕ್ಕಳುಗಳು ನಾರ್ತ್ Karnataka ಕ್ಕೆ ಹೋಗಿ ತರಬೇತಿ ತೊಗೊಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಯೋಚನೆ ಮಾಡಿದೆ, ಇಲ್ಲ ನಾವೇ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡೋಣ, ಮಕ್ಳಿಗೆ ಅನುಕೂಲ ಆಗಲಿ, ನಮ್ಮ ಕಡೆಯಿಂದ ಕೆಲವು ಮಕ್ಕಳುಗಳು ನಮ್ಮ ದೇಶ ಸೇವೆಗೆ ಹೋಗಿ ಒಳ್ಳೆಯ ಒಂದು ಸಾಹಸನ, ಅವ್ರಿಗೆ ಆಸೆನ, ಅವ್ರು ಏನು ಮನಸ್ಸಲ್ಲಿದೆಯೋ ಅದನ್ನು ಅವರು ತೃಪ್ತಿಯಿಂದ ಮಾಡಲಿ ಅನ್ನೋ ಉದ್ದೇಶದಿಂದ ಬಂತು.
ಸೈನ್ಯಕ್ಕೆ ಸೇರಿ ಕೆಲಸ ಮಾಡೋದಂದ್ರೆ ಅದೇನು ಹೂವಿನ ಹಾಸಿಗೆಯಲ್ಲ. 18 ವರ್ಷಗಳ ಕಾಲ ಭಾರತೀಯ ಭೂಸೇನೆ, 9 ಮರಾಠ ಲೈಟ್ ಇನ್ಫೆಂಟ್ರಿಯಲ್ಲಿ ಸೇವೆ ಸಲ್ಲಿಸಿದ ಶ್ರೀಧರ್ ಕಾಶ್ಮೀರ, ಚೀನಾ, ಪಾಕಿಸ್ತಾನ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸಿದವರು. ಉರಿ ಸೆಕ್ಟರ್ನಂತಹ ಸ್ಥಳದಲ್ಲಿ 3 ಶತ್ರುಗಳನ್ನು ಒಡೆದುರುಳಿಸಿದ ಹೆಗ್ಗಳಿಕೆ ಇವರದ್ದು. ಇಂತಹ ಅಪಾರ ಅನುಭವ ಹೊಂದಿರುವ ಶ್ರೀಧರ್ ದೇಶ ಸೇವೆಗೆ ಕನ್ನಡ ನಾಡಿನ ಯುವಕರನ್ನ ಕೊಡುಗೆಯಾಗಿ ನೀಡಬೇಕೆಂಬ ಹಂಬಲ ಹೊಂದಿದ್ದಾರೆ. ಇದಕ್ಕಾಗಿ ಸೈನಿಕ್ ಅಕಾಡೆಮಿಯನ್ನ ಪ್ರಾರಂಭಿಸಿ ಯುವಕರನ್ನ ಆಯ್ಕೆ ಮಾಡಿ ಕಠಿಣ ತರಬೇತಿ ನೀಡುತ್ತಿದ್ದಾರೆ.
ಇಲ್ಲಿ ಟ್ರೈನಿಂಗ್ ಸೆಂಟ್ರ್ ಓಪನ್ ಆಗಿದೆ ಅಂತ ಕೇಳ್ಪಟ್ಟೆ. ಸೊ ಇಲ್ಲಿಗೆ ಬಂದು ನೋಡ್ಕೊಂಡು ಒಂದು ದಿನ ಹೋಗಿದ್ದೆ. ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಫೆಸಿಲಿಟೀಸ್ ಇರೋದೆಲ್ಲ ನೋಡಿಬಿಟ್ಟು ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೆ. ಕಾಲ್ ಮಾಡಿದಾಗ ಎಲ್ಲ ಜಾಯ್ನ್ ಇದೆಲ್ಲ ಬಂತು ಸರ್. ಇಲ್ಲಿ ಬೆಳಿಗ್ಗೆ 5 ಓ ಕ್ಲಾಕ್ ಎಬ್ಬಿಸ್ತಾರೆ ಸರ್. 5:30 ತನಕ ಯೋಗ ನಡೆಯುತ್ತೆ. 5:30ಯಿಂದ ಇಲ್ಲಿಂದ ರನ್ನಿಂಗ್ ಹೋಗ್ತೀವಿ. 5 or 6 kilometre daily running ಕರ್ಕೋಗ್ತಾರೆ ಬೆಳಗ್ಗೆ ಮಾರ್ನಿಂಗ್ ಟೈಮ್. ಆಮೇಲೆ ಅಲ್ಲಿಂದ ಬಂದು ಎಕ್ಸಸೈಸ್ ಮಾಡ್ತೀವಿ, ಅಲ್ಲೂ ಎಕ್ಸಸೈಸ್ ಮಾಡ್ತೀವಿ, ಮತ್ತು ಇಲ್ಲಿಗೂ ಬಂದು ಎಕ್ಸಸೈಸ್ ಮಾಡ್ತೀವಿ. ನೆಕ್ಸ್ಟು ಆಮೇಲೆ 10 ಓ ಕ್ಲಾಕಿಂದ ಊಟ ತಿಂಡಿ ಎಲ್ಲ, ತಿಂಡಿ ಊಟ ಎಲ್ಲ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ಬಂದು 10 ಓ ಕ್ಲಾಕ್ ಇಲ್ಲಿ ಕ್ಲಾಸ್ ಇರುತ್ತೆ, ಕ್ಲಾಸ್ ಅಟೆಂಡ್ ಮಾಡ್ತೀವಿ. ಮ್ಯಾಥ್ಸ್ ಸೈನ್ಸ್ ಎಲ್ಲ ಕ್ಲಾಸ್ ಇರುತ್ತೆ, ಜನರಲ್ ನಾಲೆಜ್ ಎಲ್ಲ ಇಲ್ಲಿ ಅಟೆಂಡ್ ಮಾಡ್ತೀವಿ. ಆಮೇಲೆ ಮತ್ತೆ 1 ಗಂಟೆ ಊಟಕ್ಕೆಲ್ಲ ಬಿಡ್ತಾರೆ. ಊಟದ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಕ್ಲಾಸಸ್ ನಡೆಯುತ್ತೆ. ಆಮೇಲೆ ಸಂಜೆ ಮತ್ತೆ ನೈಟ್ ಕ್ಲಾಸ್ ಎಲ್ಲ ನಡೆಯುತ್ತೆ. 11:30 ಮಿನಿಮಮ್ 11:30 10 11 ತನಕ ಕ್ಲಾಸಸ್ ನಡೆಯುತ್ತೆ.
ಹಲವಾರು ಹೊಂಗನಸುಗಳನ್ನು ಕಟ್ಕೊಂಡು ಆರಂಭವಾದ ಅಕಾಡೆಮಿಗೆ ಕೊರೋನಾ ಅಡ್ಡಿಯಾಗಿದೆ. ಯುವ ಪಡೆ ಆಸಕ್ತಿ ತೋರಿ ಅಕಾಡೆಮಿಗೆ ಸೇರ್ಪಡೆಯಾಗುವ ಇಚ್ಛೆ ಇದ್ದರೂ ಕೊರೋನಾ ಮಹಾಮಾರಿಯಿಂದ ಎಂಟ್ರಿಗಳನ್ನು ಸೀಮಿತಗೊಳಿಸಲಾಗಿದೆ. ಸದ್ಯಕ್ಕೆ ಕೇವಲ 15 ಯುವಕರಿಗೆ ಮಾತ್ರ ಪ್ರವೇಶಾವಕಾಶ ಕಲ್ಪಿಸಲಾಗಿದ್ದು, ಕಠಿಣ ತರಬೇತಿಯಲ್ಲಿ ಮುಳುಗಿದ್ದಾರೆ. ಯೋಧರಾಗುವ ಕನಸು ಕಟ್ಟಿ ಬಂದಿರುವ ಯುವಕರಿಗೆ ಶಾರೀರಿಕ ತರಬೇತಿ, ಮಾನಸಿಕ ಸದೃಢತೆ, ಯೋಗಾಭ್ಯಾಸ, ಲಿಖಿತ ಪರೀಕ್ಷೆ, ಆರೋಗ್ಯ, ವೈದ್ಯಕೀಯ ಮಾಹಿತಿ, ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳೋದು, ಹೀಗೆ ಹತ್ತು ಹಲವು ವಿಚಾರಗಳಲ್ಲಿ ತರಬೇತಿ ಆರಂಭವಾಗಿದೆ. ಒಮ್ಮೆ ಇಲ್ಲಿಗೆ ಎಂಟ್ರಿ ಕೊಟ್ಟರೆ 3 ತಿಂಗಳ ಕಾಲ ಹೊರ ಜಗತ್ತಿನ ಸಂಪರ್ಕ ಕಡಿದುಕೊಂಡಂತೆ ಸರಿ.
ನಮ್ಮ Mysore ಇನಲ್ಲೇ ಬೆಳವಾಡಿ ಹತ್ರ ಹುಣಸೂರು ಮೇನ್ ರೋಡಲ್ಲೇ SainikAcademy Mysore ಅಂತೇಳಿ ಈಗ ಓಪನ್ ಮಾಡಿದ್ದೀವಿ. ನಮ್ಮಲ್ಲಿ ಪ್ರತಿಯೊಂದು ರೀತಿ ತರಬೇತಿ ನೀಡಲಾಗುತ್ತೆ. ಮಕ್ಕಳುಗಳು ಇಲ್ಲೇ ಸ್ಟೇ ಆಗ್ತಾರೆ, ಉತ್ತಮವಾದ ಆಹಾರ ಕೊಡ್ತೀವಿ. ಇಲ್ಲಿ ಕ್ಲಾಸಸ್ ರೂಮ್ಸ್ಗೆ ತಯಾರಿಗೆ ಸಂಬಂಧಪಟ್ಟಂಗೆ ಕೋಚಸ್ಗಳಿದ್ದಾರೆ. ಫಿಸಿಕಲ್ ಫಿಟ್ನೆಸ್ಗೆ ಸಂಬಂಧಪಟ್ಟಂತೆ ಗ್ರೌಂಡ್ಸ್ ಇದೆ, ಹೊರಗಡೆ ಎಲ್ಲ ಫಿಟ್ನೆಸ್ ಮಾಡ್ತೀವಿ. ಅವ್ರಿಗೆ ಆದ ಒಂದು ಯೂನಿಫಾರ್ಮ್ಸು ಇದೆಲ್ಲ ನಾವು ರೆಡಿ ಮಾಡಿಕೊಡ್ತೇವೆ, ಎಲ್ಲ ಕೊಟ್ಟಿದ್ದೀವಿ. ಮಕ್ಕಳುಗಳಿಗೆ ಸೆಲೆಕ್ಷನ್ಗೆ ಹೋಗ್ಬೇಕಿದ್ರೆ ಯಾವ ಪೋಸ್ಟ್ಗೆ ಏನು ಅವಶ್ಯಕತೆ ಇದೆ ಅದೇ ರೀತಿ ನಾವು ಅವ್ರಿಗೆ ತರಬೇತಿ ಕೊಡ್ತಾ ಇದ್ದೀವಿ. ನಮ್ಮ ಮಕ್ಕಳುಗಳು, ನಮ್ಮ ಸೌತ್ ಮಕ್ಕಳುಗಳು ಯಾರಿಗೆ ದೇಶದ ಮೇಲೆ ಅಭಿಮಾನ ಇದೆ, ಒಂದು ಯೂನಿಫಾರ್ಮ್ ಹಾಕ್ಕೊಂಡು ಒಂದು ಗತ್ತಾಗಿ ತನ್ನ ಸೇವೆ ಮಾಡಬೇಕು ಅನ್ನೋ ಆಸೆ ಇದೆ, ಅಂಥ ಮಕ್ಕಳುಗಳಿಗೆ ನಾವು ತರಬೇತಿ ಕೊಟ್ಟು ಕಳಿಸ್ಕೊಡ್ಬೇಕು. ನಮ್ಮ ದೇಶ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಮ್ಮ ವರ್ಲ್ಡಲ್ಲಿ ನಾನು ವಿದೇಶಕ್ಕೆ ಹೋಗಿ ಬಂದಿದ್ದೀನಿ, 1 ಇಯರು, 1 ವರ್ಷ ಅಲ್ಲಿದ್ದೆ. ಸೊ ನೋಡಿದಾಗ ನಮ್ಮ ದೇಶದ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಮ್ಮ ದೇಶದ ಮಕ್ಕಳುಗಳು ತರಬೇತಿ ಪಡ್ಕೊಂಡು ಅದು ಹೆಚ್ಚಿನ ಹೆಚ್ಚು ಮಕ್ಕಳುಗಳು ನಮ್ಮ ಸೇನೆಗೆ ಸೇರ್ಕೊಬೇಕು. ಸೇರಿಕೊಂಡು ತನ್ನ ಏನು ದೇಶ ಸೇವೆ ಮಾಡಬೇಕು ಅಂತಿದೆಯೋ ಅದನ್ನು ಗತ್ತಾಗಿ ಹೋಗಿ ಮಾಡಬೇಕು ಅನ್ನೋದು ನನ್ನ ಆಸೆ.
ಒಟ್ಟಿನಲ್ಲಿ ಯೋಧನಾಗುವ ಬಯಕೆಯಿಂದ ಬಂದ ಯುವ ಪೀಳಿಗೆಯ ಕನಸುಗಳಿಗೆ ಜೀವ ತುಂಬುವ ಕೆಲಸವನ್ನ SainikAcademy ಮಾಡ್ತಿದೆ. ಅಕಾಡೆಮಿಯಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿ ಅನ್ನೋದು ನಮ್ಮ ಆಶಯ ಕೂಡ.